ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣದಲ್ಲಿ ಇಡಿಯಿಂದ ಮಾಜಿ ಸಚಿವ ನಾಗೇಂದ್ರ ಬಂಧನ, ಆರು ದಿನ ಇಡಿ ವಶಕ್ಕೆ. ಮೂಡ ಪ್ರಕರಣದಲ್ಲಿ ಬೀದಿಗಿಳಿದು ಹೋರಾಟ ನಡೆಸಿದ ಬಿಜೆಪಿ, ಸಿಎಂ ರಾಜೀನಾಮೆ, ಸಿಬಿಐ ತನಿಖೆಗೆ ಬಿಗಿಪಟ್ಟು. ಕಾಂಗ್ರೆಸ್ನಿಂದ ಪ್ರತ್ಯುತ್ತರ, ರಾಜಕೀಯ ಆರೋಪ ಪ್ರತ್ಯಾರೋಪ. ಕಾಂಗ್ರೆಸ್ ಸತ್ಯಶೋಧನಾ ಸಮಿತಿ ಮುಂದೆ ಲೋಕಸಭೆ ಹಿನ್ನಡೆಗೆ ನಾಯಕರ ಕಾರಣಗಳ ಪಟ್ಟಿ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಸಿಬಿಐ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೇಟೋ ಶೃಂಗಸಭೆ ಹೊತ್ತಿನಲ್ಲೇ ಪ್ರಧಾನಿ ಮೋದಿ ರಷ್ಯಾಗೆ ಭೇಟಿ ಕೊಟ್ಟಿದ್ದು ಅಮೆರಿಕ ಕಣ್ಣನ್ನ ಕೆಂಪಾಗಿಸಿದೆ. ಅವರ ಈ ಸಂದರ್ಭದ ಭೇಟಿ ಟೀಕೆಗೆ ಗುರಿಯಾಗಿದೆ. ಜೊತೆಗೆ ರಷ್ಯಾದಲ್ಲೇ ನಿಂತು ಮೋದಿ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಭಾರತ ಹತಾಶೆಯಲ್ಲಿತ್ತು ಅಂತಾನು ಮಾತಾಡಿದ್ದಾರೆ. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮೂಲಕ ಬೆಳಕಿಗೆ ಬಂದ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳಿಂದ ಮಾಜಿ ಸಚಿವ ನಾಗೇಂದ್ರ ಬಂಧನ ಆಗಿದೆ. ನಿನ್ನೆ ವಿಚಾರಣೆ ನಡೆಸಿದ ಅಧಿಕಾರಿಗಳು ನಂತರ ವಶಕ್ಕೆ ಪಡೆದು ಇವತ್ತು ಬೆಳಗ್ಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಮುಂದಿನ ಗುರುವಾರ ಅಂತಂದ್ರೆ ಹದಿನೆಂಟನೇ ತಾರೀಕಿನವರೆಗೆ ಆರು ದಿನಗಳ ಕಾಲ ಜಾರಿ ನಿರ್ದೇಶನಾಲಯದ ವಶಕ್ಕೆ ಅವರನ್ನು ಒಪ್ಪಿಸಲಾಗಿದೆ. ವಾಲ್ಮೀಕಿ ನಿಗಮದ ಬ್ಯಾಂಕ್ ಖಾತೆಯಿಂದ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಅವರನ್ನ ಬಂಧಿಸಲಾಗಿದೆ. ಯೂನಿಯನ್ ಬ್ಯಾಂಕ್ನ ವಸಂತನಗರ ಶಾಖೆಯಲ್ಲಿದ್ದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಖಾತೆಯನ್ನ ಎಂಜಿ ರಸ್ತೆ ಶಾಖೆಗೆ ವರ್ಗಾಯಿಸಿ ತಾವು ಸೂಚಿಸಿದ್ದ ವ್ಯಕ್ತಿಗೆ ಖಾತೆ ನಿರ್ವಹಣೆ ಅಧಿಕಾರ ನೀಡುವಂತೆ ಸಚಿವರಾಗಿದ್ದ ಬಿ ನಾಗೇಂದ್ರ ಒತ್ತಡ ಹೇರಿದ್ರು ಅಂತ ನಿಗಮದ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಜೆ ಬಿ ಪದ್ಮನಾಭ್ ಅವರು ವಿಶೇಷ ತನಿಖಾ ದಳ ಅಂದ್ರೆ ಎಸ್ಐಟಿ ವಿಚಾರಣೆ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿದ್ರು. ಪದ್ಮನಾಭ್, ನಿಗಮದ ಮುಖ್ಯ ಲೆಕ್ಕಾಧಿಕಾರಿಯಾಗಿದ್ದ ಪರಶುರಾಮ್ ಸೇರಿದಂತೆ ಹನ್ನೊಂದು ಆರೋಪಿಗಳನ್ನ ಎಸ್ಐಟಿ ಈವರೆಗೆ ಬಂಧಿಸಿದೆ. ಈ ಪೈಕಿ ಪದ್ಮನಾಭ್ ಮತ್ತು ಪರಶುರಾಮ್ ಅವರನ್ನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದ ಸಂದರ್ಭದಲ್ಲೇ ವಶಕ್ಕೆ ಪಡೆದಿದ್ದಂತ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ರು. ಆಗ್ಲೂ ಪದ್ಮನಾಭ್ ಅವರು ನಾಗೇಂದ್ರ ಒತ್ತಡ ಹೇರಿದ್ದ ಕುರಿತು ಹೇಳಿಕೆ ಕೊಟ್ಟಿದ್ರು. ಅದನ್ನ ಆಧರಿಸಿನೇ ತನಿಖೆಯನ್ನು ಮುಂದುವರಿಸಲಾಗಿದ್ದು, ಪ್ರಬಲ ಸಾಕ್ಷ್ಯಾಧಾರಗಳು ಇಡಿಗೆ ಲಭಿಸಿದ ಬಳಿಕ ಅವರನ್ನ ಬಂಧಿಸಲಾಗಿದೆ. ಮಾಜಿ ಸಚಿವರು ಅಂದ್ರೆ ನಾಗೇಂದ್ರ ಹೀಗ್ ಬಂಧನಕ್ಕೆ ಒಳಗಾಗ್ತಿರೋದು ಇದೇ ಮೊದಲೇನೂ ಅಲ್ಲ. ಇಡಿ ಬಂಧನ ಮಾತ್ರ ಇದು ಮೊದಲ ಬಾರಿ. ಈ ಹಿಂದೆ ಬೇಲೆಕೇರಿ ಬಂದರಿನಲ್ಲಿ ಲೋಕಾಯುಕ್ತ ತನಿಖಾ ತಂಡ ವಶಕ್ಕೆ ಪಡೆದಿದ್ದ ಕಬ್ಬಿಣದ ಅದಿರಿನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಆಗ ಶಾಸಕರಾಗಿದ್ದ ನಾಗೇಂದ್ರ ಅವರನ್ನ ಸಿಬಿಐ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂಧಿಸಿತ್ತು. ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ಪ್ರಕರಣದಲ್ಲಿ ಲೋಕಾಯುಕ್ತದ ಎಸ್ಐಟಿ ಎರಡ್ ಸಾವಿರದ ಹದಿನೈದರಲ್ಲಿ ಅವರನ್ನ ಬಂಧಿಸಿತ್ತು. ಈಗ ಅವರು ಮೂರನೇ ಬಾರಿ ಆರ್ಥಿಕ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಆ ಪ್ರಕರಣದಲ್ಲಿ ಇಡಿಯಿಂದ ಬಂಧಿತರಾಗಿದ್ದಾರೆ. ದೇಶಾದ್ಯಂತ ಇತ್ತೀಚಿನ ಇಡಿ ನಡೆ ಮತ್ತು ಪ್ರಕರಣಗಳನ್ನ ಗಮನಿಸ್ತಾ ಇದ್ರೆ ಸದ್ಯಕ್ಕೆ ನಾಗೇಂದ್ರ ಇಡಿ ಕುಣಿಕೆಯಿಂದ ಪಾರಾಗುವುದು ಕಷ್ಟಾನೆ. ಇನ್ನು ನಿನ್ನೆ ಎಸ್ಐಟಿ ವಿಚಾರಣೆಗೆ ಹಾಜರಾದ ನಿಗಮದ ಅಧ್ಯಕ್ಷ ಶಾಸಕ ಬಸನಗೌಡ ದದ್ದಲ್ ತನ್ನನ್ನ ಬಂಧಿಸುವಂತೆ ಅಧಿಕಾರಿಗಳ ಮುಂದೆ ದುಂಬಾಲ್ ಬಿದ್ದಿದ್ರಂತೆ. ಇಡಿ ಅಧಿಕಾರಿಗಳು ಬಂಧಿಸಿದ್ರೆ ಮುಂದೆ ಕಷ್ಟ ಆಗತ್ತೆ ಅನ್ನೋದು ಅವರ ಅಳಲಾಗಿತ್ತಂತೆ. ಆದರೆ ಅಧಿಕಾರಿಗಳು ಅವರನ್ನ ವಿಚಾರಣೆ ನಡೆಸಿ ಬಂಧಿಸದೆ ಹಾಗೆ ಕಳಿಸಿದ್ದಾರೆ. ಇಡಿ ಅಧಿಕಾರಿಗಳ ಮುಂದಿನ ಬಂಧನ ಅವರದ್ದೇ ಆಗಿರಬಹುದು. ಇನ್ನು ಈ ಪ್ರಕರಣ ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೂ ಕಾರಣ ಆಗಿದೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮಾಜಿ ಸಚಿವರ ಅಂದ್ರೆ ನಾಗೇಂದ್ರ ಮತ್ತು ಶಾಸಕರ ಪಾತ್ರ ಇದರಲ್ಲಿ ಇಲ್ಲ ಅಂತ ಎಸ್ಐಟಿ ತನಿಖೆಯಿಂದ ತಿಳಿದು ಬಂದಿದೆ ಅಂತ ತನಿಖೆ ಪೂರ್ಣಗೊಳ್ಳುವ ಮೊದಲೇ ಅವರೇ ತನಿಖಾಧಿಕಾರಿ ರೀತಿಯಲ್ಲಿ ಹೇಳಿಕೆ ಕೊಟ್ಟಿರೋದು ತನಿಖೆಯ ಮೇಲೆ ಪ್ರಭಾವ ಬೀರುವ ಹಾಗೆ ಕಾಣಿಸ್ತಿದೆ. ಸರ್ಕಾರವನ್ನ ಮುಜುಗರದಿಂದ ತಪ್ಪಿಸ್ಕೊಳ್ಳೋಕೆ ಅವರು ನೀಡಿದ ಈ ಹೇಳಿಕೆ ಖಂಡಿತ ಸಮಂಜಸವಂತೂ ಅಲ್ಲ. ಜೊತೆಗೆ ಈ ಪ್ರಕರಣದಲ್ಲಿ ಇಡಿ ಮಧ್ಯಪ್ರವೇಶ ಅಗತ್ಯ ಇರಲಿಲ್ಲ ಅಂತಾನೂ ಅವರು ಪ್ರತಿಪಾದನೆ ಮಾಡಿದ್ದಾರೆ. ಕರ್ನಾಟಕದ ಈ ಹಿಂದಿನ ಅನೇಕ ಪ್ರಕರಣಗಳಲ್ಲಿ ಬಿಜೆಪಿ ವಿರುದ್ಧ ಕೇಳಿಬಂದ ಪ್ರಕರಣದಲ್ಲಿ ಇಡಿ ಖಂಡಿತ ತನಿಖೆ ಮಾಡಬಹುದಾದ ಪ್ರಕರಣಗಳಿದ್ವು. ಆದ್ರೆ ಅದು ಆಗ ಬರ್ಲಿಲ್ಲ, ಈಗ ಬಂದಿದೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಇದಾಗಿರೋದ್ರಿಂದ ಇಡಿ ಖಂಡಿತವಾಗಿಯೂ ತನಿಖೆಯನ್ನ ನಡೆಸಬಹುದು, ಅದಕ್ಕೆಲ್ಲ ಅವಕಾಶಗಳು ಇದೆ. ಆದ್ರೆ ತನಿಖೆ ರಾಜಕೀಯವಾಗಿ ನಡೆಯುತ್ತೋ ಅಥವಾ ಪ್ರಾಮಾಣಿಕತೆಯಿಂದ ನಡೆಯುತ್ತೋ ಅನ್ನೋದಷ್ಟೇ ಸದ್ಯಕ್ಕಿರೋ ಪ್ರಶ್ನೆ. ಮೇಲ್ನೋಟಕ್ಕೆ ಮತ್ತು ಲಭ್ಯ ಇರುವಂತ ಎಲ್ಲ ಆಧಾರಗಳನ್ನ ಇಟ್ಕೊಂಡು ಮಾತನಾಡೋದಾದ್ರೆ ಅಕ್ರಮ ಇಲ್ಲಿ ನಡೆದಿರೋದಂತೂ ಸ್ಪಷ್ಟ. ಹಾಗಾಗಿ ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಇದೆಲ್ಲದಕ್ಕಿಂತ ಹೆಚ್ಚು ಈಗ ಮಾತಾಡಬೇಕಾಗಿರೋದು ಮತ್ತು ಅನುಮಾನ ಇರೋದು ಇಡಿ ಅಂದ್ರೆ ಜಾರಿ ನಿರ್ದೇಶನಾಲಯ ದೆಹಲಿ ಮಾದರಿಯನ್ನ ಇಲ್ಲಿ ಅನುಸರಿಸತ್ತಾ ಅನ್ನೋದು. ರಾಜ್ಯದಲ್ಲಿ ಹಣಕಾಸು ಇಲಾಖೆ ಮುಖ್ಯಮಂತ್ರಿಗಳ ಕೈಯಲ್ಲೇ ಇದೆ, ಹಾಗಾಗಿ ಅವರೂ ಇದರಲ್ಲಿ ಭಾಗಿದಾರರು ಅಂತ ಬಿಜೆಪಿ ಆರೋಪವನ್ನ ಮಾಡ್ತಾ ಇದೆ. ಈ ಆಯಾಮದಲ್ಲಿ ಏನಾದ್ರೂ ಇಡಿ ತನಿಖೆ ಹೋದ್ರೆ siddaramaiah ಅಂದ್ರೆ ಸಿಎಂ ತನಕ ತಲುಪತ್ತೆ. ಆಗ ಕೇಜ್ರಿವಾಲ್ ರೀತಿ siddaramaiah ಬಂಧನ ಆಗಬಹುದಾ? ಇಡಿಯ ಟ್ರ್ಯಾಕ್ ರೆಕಾರ್ಡ್ ಅನ್ನ ನೋಡ್ತಾ ಇದ್ರೆ ಆ ಸಾಧ್ಯತೆಯನ್ನ ನಾವು ಖಂಡಿತ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಕೇಜ್ರಿವಾಲ್ ವಿರುದ್ಧ ಇಡಿ ಹೊರಿಸಿರುವ ಆರೋಪವನ್ನ ಇಲ್ಲಿ ತನಕ ಸಾಬೀತು ಮಾಡೋಕೆ ಅಂದ್ರೆ ಕಳೆದ ಎರಡು ವರ್ಷದಿಂದಾನೂ ಆಗಿಲ್ಲ. ಇದೇ ಕಾರಣಕ್ಕೆ ಜಾಮೀನು ಅವರಿಗೆ ಸಿಕ್ಕಿರೋದು. ಆದ್ರೆ ತಕ್ಷಣಕ್ಕೆ ಬಂಧಿಸಿ ಹಲ್ಚಲ್ ಸೃಷ್ಟಿ ಮಾಡೋಕೆ ಅಥವಾ ನೆಗೆಟಿವ್ ನೆರೇಷನ್ ಕಟ್ಟೋಕೆ ಖಂಡಿತ ಸಾಧ್ಯ ಇದೆ. ಅದನ್ನೇ ಇಲ್ಲೂ ಮಾಡಿದ್ರೆ ಸಿಎಂ siddaramaiah ಈಗಾಗಲೇ ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಆದ್ರೆ ಯಾರಿಗ್ ಗೊತ್ತು ಇಡಿ ಮನಸ್ಸಲ್ಲಿ ಏನಿದೆಯೋ ಏನೋ, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಓದೋರು ಏನನ್ನ ಬರೆದಿದ್ದಾರೆ ಅನ್ನೋದು ಕೂಡ ನಮಗ್ ಗೊತ್ತಿಲ್ಲ. ವಾಲ್ಮೀಕಿ ಹಗರಣದ ಜೊತೆನೇ ಕೇಳಿ ಬಂದಿರೋ ಮತ್ತೊಂದು ಪ್ರಕರಣ ಅಂತಂದ್ರೆ ಅದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಹಗರಣ ಪ್ರಕರಣ. ಕಳೆದ ವಾರದಿಂದಾನೇ ಇದು ಸುದ್ದಿಯಲ್ಲಿದೆ. ಈ ವಾರ ರಾಜ್ಯ ಬಿಜೆಪಿ ಮತ್ತಷ್ಟು ತೀವ್ರವಾಗಿ ಈ ಕುರಿತಂತೆ ಹೋರಾಟವನ್ನ ನಡೆಸಿತು. ಸಿಎಂ siddaramaiah ಅವರನ್ನೇ ಮುಖ್ಯವಾಗಿರಿಸಿ ಅವರ ಹೋರಾಟ ಆಯಿತು. ಸಿಎಂ ರಾಜೀನಾಮೆ ಕೊಡಬೇಕು ಮತ್ತು ಸಿಬಿಐ ತನಿಖೆ ಮಾಡಬೇಕು ಅನ್ನೋದು ಬಿಜೆಪಿಗರ ಒತ್ತಾಯ. ಜಿಲ್ಲಾಧಿಕಾರಿಯಾಗಿದ್ದ ಕೆವಿ ರಾಜೇಂದ್ರ ಅವರ ವರದಿ ಮತ್ತು ಇರುವ ಮಾಹಿತಿ ಅನುಸಾರ ನಿಯಮವನ್ನ ಮೀರಿ ಅವ್ಯವಹಾರ ಆಗಿರೋ ಬಗ್ಗೆ ಮಾಹಿತಿ ಇದೆ. ಇದರಲ್ಲಿ ಹಿಂದಿನ ಪ್ರಾಧಿಕಾರದ ಅಧ್ಯಕ್ಷ, ಸದಸ್ಯರುಗಳು ಮತ್ತು ಅಧಿಕಾರಿಗಳು ಶಾಮೀಲಾಗಿರೋ ಶಂಕೆ ಇದೆ. ಈ ನಡುವೆ ಮುಖ್ಯಮಂತ್ರಿಗಳ ಪತ್ನಿ ಹೆಸರಲ್ಲಿದ್ದ ಜಮೀನು ಮತ್ತದಕ್ಕೆ ಪರ್ಯಾಯವಾಗಿ ತೆಗೆದುಕೊಂಡಿರೋ ನಿವೇಶನ ಮಾತ್ರ ಫೋಕಸ್ ಮಾಡಿ ಬಿಜೆಪಿ ಹೋರಾಟ ನಡೆಸ್ತಿದೆ. ಅಸಲಿಗೆ ಅದಕ್ಕಿಂತ ಹೆಚ್ಚು ಅರ್ಹರಲ್ಲದವರಿಗೆ ನಿವೇಶನ ಹಂಚಿಕೆ, ಪಕ್ಷಪಾತ ಇವೆಲ್ಲದರ ಬಗ್ಗೆ ಸಮಗ್ರ ಮತ್ತು ದೊಡ್ಡ ಹೋರಾಟ ಆಗಬೇಕಿದೆ. ಐವತ್ತು ಐವತ್ತರ ಅನುಪಾತದಲ್ಲಿ ನಿವೇಶನ ನೀಡಿದ್ರು ಅದನ್ನ ಸಿಎಂ ಪತ್ನಿಗೆ ನೀಡಿದ್ದು ಇದೇ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಆಗ ಪ್ರತಿಪಕ್ಷ ನಾಯಕರಾಗಿದ್ದವರು ಸಿದ್ದರಾಮಯ್ಯನವರು. ನನ್ನನ್ನು ಕೇಳಿ ಅವ್ರು ಮಾಡಿದ್ರ ಅಂತ siddaramaiah ಪ್ರಶ್ನೆ ಮಾಡ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿವೇಶನ ಹಂಚಿಕೆಯಾಗಿದೆ. ಇಪ್ಪತ್ತ್ ಮೂರರ ತನಕ ಅವರೇ ಅಧಿಕಾರದಲ್ಲೂ ಇದ್ರು. ಯಾಕೆ ಈ ಬಗ್ಗೆ ಮಾತಾಡಿಲ್ಲ? ಜಮೀನನ್ನ ವಶಪಡಿಸಿಕೊಂಡಿದ್ದು ಮೂಡ, ಅದು ಕೂಡ ಅಕ್ರಮವಾಗಿ. ಬದಲಿ ನಿವೇಶನ ಕೊಡುವಾಗ ಇದೇ ಜಾಗದಲ್ಲಿ ಬೇಕು ಅಂತ ನಾವೇನ್ ಕೇಳಿದ್ವಾ ಅಂತ siddaramaiah ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲದಕ್ಕೆ ಬಿಜೆಪಿ ಬಳಿ ಸರಿಯಾದ ಉತ್ತರ ಇಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳ ವಿರುದ್ಧದ ಬಿಜೆಪಿಯ ಈ ಹೋರಾಟ ಕೇವಲ ರಾಜಕೀಯವಾಗಿ ಕಾಣ್ತಿದೆಯೇ ಹೊರತು ಅದರಲ್ಲಿ ಹೆಚ್ಚಿನ ಸತ್ವ ಅಂತೂ ಕಾಣಿಸ್ತಾ ಇಲ್ಲ. ಆದರೆ ವಾಲ್ಮೀಕಿ ಮತ್ತು ಮೂಡ ಎರಡೂ ಪ್ರಕರಣಗಳು ರಾಜ್ಯದ ಜನರಲ್ಲಿ ಒಂದು ಅಭಿಪ್ರಾಯವನ್ನು ರೂಪಿಸೋಕೆ ಕಾರಣ ಆಗಿದೆ ಮತ್ತದನ್ನ ಬಿಜೆಪಿ ಯಶಸ್ವಿಯಾಗಿಯೇ ಮಾಡ್ತಾ ಇದೆ. ಈ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಿನ್ನಡೆಗೆ ಕಾರಣವನ್ನು ಹುಡುಕೋಕೆ ಹೈಕಮಾಂಡ್ ಸತ್ಯಶೋಧನಾ ಸಮಿತಿಯನ್ನ ರಾಜ್ಯಕ್ಕೆ ಕಳಿಸಿದೆ. ಮಧುಸೂದನ್ ಮಿಸ್ತ್ರಿ ನೇತೃತ್ವದ ಈ ಸಮಿತಿಯ ಮುಂದೆ ಕಾಂಗ್ರೆಸ್ ನಾಯಕರು ತಮ್ಮ ಅಭಿಪ್ರಾಯವನ್ನ ಹೇಳ್ಕೊಂಡಿದ್ದಾರೆ. ಹೊಂದಾಣಿಕೆ ರಾಜಕೀಯ, ಕಾರ್ಯಕರ್ತರ ನಿರ್ಲಕ್ಷ್ಯ, ಗುಂಪುಗಾರಿಕೆ, ನಾಯಕರ ಬಹಿರಂಗ ಹೇಳಿಕೆ ಮತ್ತು ಸಚಿವರ ಸಮನ್ವಯದ ಕೊರತೆ ಬಗ್ಗೆ ಪ್ರಸ್ತಾಪ ಆಗಿದೆ ಅನ್ನೋ ಮಾಹಿತಿ ಇದೆ. ಕಾಂಗ್ರೆಸ್ನಲ್ಲಿ ಅವರ ಕಾಲನ್ನ ಅವರೇ ಎಳೆಯೋದು ಇದೇ ಮೊದಲೇನೂ ಅಲ್ಲ. ಅದಕ್ಕವರು ಬೆಲೆಯನ್ನು ತೆರೋಕೂ ಸಿದ್ಧ. ವೈಯಕ್ತಿಕ ಹಿತಾಸಕ್ತಿ, ಅಹಂ ಮುಖ್ಯ ಆದಾಗ ಹೀಗಾಗತ್ತೆ. ಕಾಂಗ್ರೆಸ್ ಇದರಲ್ಲಿ ಕೊಂಚ ಮುಂದೆ. ಇದು ಹೀಗೆ ಮುಂದುವರೆದ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೂ ಹಿನ್ನಡೆಯಂತೂ ಖಚಿತ. ರಾಷ್ಟ್ರಮಟ್ಟದಲ್ಲಿ ಕೇಂದ್ರ ತನಿಖಾ ಸಂಸ್ಥೆ ಸಿಬಿಐ ಬಗ್ಗೆ ಸುಪ್ರೀಂ ಕೋರ್ಟ್ ತನ್ನ ಅಭಿಪ್ರಾಯವೊಂದನ್ನು ಹೊರಹಾಕಿದೆ. ಅದು ಸ್ವಾಯತ್ತ ಸಂಸ್ಥೆಯೊಂದರ ಕಾರ್ಯವೈಖರಿಗೆ ಸಂಬಂಧಪಟ್ಟಿದ್ದು. ಪಶ್ಚಿಮ ಬಂಗಾಳದ ಅರ್ಜಿಯೊಂದರ ವಿಚಾರಣೆ ಸಂಬಂಧ ಸುಪ್ರೀಂ ಕೋರ್ಟ್ ನೇರವಾಗಿ ಸಿಬಿಐ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆ ಅಂತ ಹೇಳಿದೆ. ಪಶ್ಚಿಮ ಬಂಗಾಳದಲ್ಲಿ ಕೆಲವು ಪ್ರಕರಣಗಳನ್ನ ರಾಜ್ಯ ಸರ್ಕಾರ ಹಿಂದಕ್ಕೆ ಪಡೆದುಕೊಂಡಿದ್ರು ಸಿಬಿಐ ಅದನ್ನು ಮುಂದುವರಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ವೇಳೆ ಕೋರ್ಟ್ ಹೀಗೆ ಹೇಳಿದೆ. ಈ ಹಿಂದೆ ಯುಪಿಎ ಅವಧಿಯಲ್ಲೂ ಸುಪ್ರೀಂ ಕೋರ್ಟ್ ಇದೇ ಸಿಬಿಐಯನ್ನ ಪಂಜರದ ಗಿಳಿ ಅಂತ ಕರೆದಿತ್ತು. ಪಂಜರದ ಗಿಳಿ ಅಂದ್ರೆ ಸಿಬಿಐ ಒಡೆಯನ ಆಜ್ಞೆಯನ್ನ ಪಾಲಿಸ್ತಿರುವಂತೆ ಕಾಣಿಸ್ತಿದೆ ಅಂತ ಕುಟುಕಿತ್ತು. ಕೇಂದ್ರದಲ್ಲಿ ಯಾವುದೇ ಸರ್ಕಾರಗಳಿದ್ರೂ ಅವರ ಮರ್ಜಿಯಲ್ಲೇ ಈ ಸ್ವಾಯತ್ತ ಸಂಸ್ಥೆಗಳು ಮೊದಲಿಂದಲೂ ಕೆಲಸ ಮಾಡ್ತಿವೆ. ಆದ್ರೆ ಇತ್ತೀಚಿನ ವರ್ಷಗಳ ಅವುಗಳ ಕಾರ್ಯವೈಖರಿ ಹಿಂದೆಂದೂ ಕಾಣದ ರೀತಿಯಲ್ಲಿ ಅತ್ಯಂತ ದುರ್ಬಲ ಆಗಿದೆ. ಇಡಿ, ಸಿಬಿಐ, ಚುನಾವಣಾ ಆಯೋಗ ಯಾವೂ ಕೂಡ ತಮ್ಮ ವಿಶ್ವಾಸಾರ್ಹತೆಯನ್ನ ಈಗ ಖಂಡಿತ ಉಳಿಸ್ಕೊಂಡಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪಿಎಂ ಆದ ನಂತರ ಮೊದಲ ವಿದೇಶ ಪ್ರವಾಸವನ್ನ ಮಾಡಿದ್ದಾರೆ. ರಷ್ಯಾಗೆ ಭೇಟಿ ಕೊಟ್ಟ ಮೋದಿ ಅಧ್ಯಕ್ಷ ಅಂದ್ರೆ ರಷ್ಯಾದ ಅಧ್ಯಕ್ಷ ಪುಟಿನ್ ಜೊತೆ ಹಲವು ದ್ವಿಪಕ್ಷೀಯ ಮಾತುಕತೆಯನ್ನ ನಡೆಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ರಷ್ಯಾ ಭೇಟಿ ಅಮೆರಿಕದ ಕೆಂಗಣ್ಣಿಗೆ ಗುರಿಯಾಗಿದೆ. ನೇಟೋ ಶೃಂಗಸಭೆ ನಡೀತಿರುವ ಈ ಹೊತ್ತಿನಲ್ಲಿ ಈ ಭೇಟಿ ಬೇಡ ಅನ್ನೋ ಅಮೆರಿಕದ ಸಲಹೆಯನ್ನ ಭಾರತ ಸ್ವೀಕಾರ ಮಾಡಿಲ್ಲ. ಉಕ್ರೇನ್ ಮೇಲಿನ ರಷ್ಯಾ ದಾಳಿ ಮುಂದುವರೆದಿರುವ ಸಂದರ್ಭದಲ್ಲೇ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗಿನ ಮೋದಿ ಅವರ ಮಾತುಕತೆ ಜೋ ಬೈಡನ್ ನೇತೃತ್ವದ ಅಮೆರಿಕ ಸರ್ಕಾರದ ಕೆಲವು ಹಿರಿಯ ಅಧಿಕಾರಿಗಳಲ್ಲಿ ತೀವ್ರ ಅಸಮಾಧಾನ ಮೂಡಿಸಿದೆ ಅಂತ ಬ್ಲೂಮ್ಬರ್ಗ್ ವರದಿ ಹೇಳ್ತಾ ಇದೆ. ನೇಟೋ ಒಕ್ಕೂಟದ ಸಂಸ್ಥಾಪನೆಯ ಎಪ್ಪತ್ತೈದನೇ ವರ್ಷಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ರಷ್ಯಾದಿಂದ ದಾಳಿ ಎದುರಿಸ್ತಾ ಇರುವ ಉಕ್ರೇನ್ಗೆ ಅಮೆರಿಕ ಒಳಗೊಂಡಂತೆ ನೇಟೋ ಸದಸ್ಯ ದೇಶಗಳು ಪ್ರಬಲ ಬೆಂಬಲ ವ್ಯಕ್ತಪಡಿಸುವ ನಿರೀಕ್ಷೆ ಇದೆ. ಅಮೆರಿಕದ ಆಕ್ಷೇಪದ ನಡುವೆನೂ ಮೋದಿ ಅವರು ಮಾಸ್ಕೋಗೆ ಭೇಟಿ ನೀಡಿ ಸ್ನೇಹಪೂರ್ವಕವಾಗಿ ಪುಟಿನ್ ಅವರನ್ನ ಆಲಂಗಿಸಿದ್ರು. ಇದನ್ನ ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಕಟುವಾಗಿ ಟೀಕಿಸಿದ್ರು. ಇದಕ್ಕೂ ಕೆಲವೇ ಗಂಟೆಗಳ ಮುನ್ನ ಕೀವ್ನ ಮಕ್ಕಳ ಆಸ್ಪತ್ರೆ ಸೇರಿದಂತೆ ಉಕ್ರೇನ್ ಮೇಲೆ ಬಾಂಬ್ ದಾಳಿ ನಡೆಸಿದ್ದ ರಷ್ಯಾ ಪಡೆಗಳು ಹಲವರನ್ನ ಹತ್ಯೆ ಮಾಡಿತ್ತು. ಇನ್ನು ಪ್ರಧಾನಿ ಮೋದಿ ಅಲ್ಲೂ ತಮ್ಮ ಹಿಂದಿನ ಸರ್ಕಾರದ ನಾಯಕರನ್ನ ಹಣಿಯೋದನ್ನ ಮುಂದುವರಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಭಾರತ ಹತಾಶೆಯಿಂದ ಕೂಡಿತ್ತು ಅನ್ನೋ ಮೂಲಕ ಅವರು ವಾಜಪೇಯಿ ಅವರನ್ನು ಅವಮಾನಿಸಿದ್ದಾರೆ. ಈ ತರ ಮಾತಾಡದೆ ಪ್ರಧಾನಿ ಮೋದಿ ಭಾಷಣ ಪೂರ್ಣ ಆಗೋದೇ ಇಲ್ಲ ಬಿಡಿ.
ಅಮೆರಿಕ ಜೊತೆನೂ ಭಾರತ ಉತ್ತಮ ಸ್ನೇಹ ಬಾಂಧವ್ಯವನ್ನ ಹೊಂದಿದೆ. ಈಗ ಅದರ ಶತ್ರು ರಾಷ್ಟ್ರ ರಷ್ಯಾ ಭೇಟಿ ಅದರ ಕಣ್ಣನ್ನ ಕೆಂಪಾಗಿಸಿದೆ. ಇದು ಭಾರತ ಅಮೆರಿಕ ಸಂಬಂಧದ ಮೇಲೆ ಬೀರಬಹುದಾದ ಪರಿಣಾಮಗಳು ಏನಿರಬಹುದು ಅನ್ನೋದಷ್ಟೇ ಸದ್ಯಕ್ಕಿರೋ ಪ್ರಶ್ನೆ. ಇವಿಷ್ಟು ಈ ವಾರದ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಸುದ್ದಿಗಳಾಗಿತ್ತು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ ಅನ್ನು ಪ್ರೆಸ್ ಮಾಡಿ. ಈ ಕಾರ್ಯಕ್ರಮ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.